ಸನ್ಮಾನ್ಯರು
ಟೋಟಲ್ ಹನ್ನೊಂದು ಬಸ್ ಇದಾವೆ. ಇನ್ನು ಬರೋವು ಹತ್ತು ಬಸ್ಗಳಿದಾವೆ.
ದೇವರಾಜ್ ಅರಸ್ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಮೂವತ್ತಾರು ಟೈಲರಿಂಗ್ ಮಿಷನ್ಗಳನ್ನ
ಟೋಟಲ್ ಇಪ್ಪತ್ತೊಂದು ಬಸ್ಗಳಿದಾವೆ ನೋಡಿ. ಹೊಸ ರೂಟ್ ಒಂದು ಮಾಡಿದ್ದಾರೆ. ಹರಪನಹಳ್ಳಿ ಲಿಂಗಸೂರು ಒಂದು ಮಾಡಿದ್ದಾರೆ.
ಆಯ್ದ ಫಲಾನುಭವಿಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಅವರ ಆರ್ಥಿಕ ಅಭಿವೃದ್ಧಿಗಾಗಿ, ಕೌಶಲ್ಯ ಅಭಿವೃದ್ಧಿಗಾಗಿ ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು ಈ ದಿನ ವಿತರಿಸಲಿದ್ದಾರೆ.
ಮತ್ತೆ ಚಿತ್ರದುರ್ಗ ರೂರಲ್ ಹೋಗೋದು. ಹರಪನಹಳ್ಳಿ, ಚಿತ್ರದುರ್ಗ, ಅರಸೀಕೆರೆ, ಬಿ ಜಿ ಕೋಟೆ, ಜಗಳೂರು.
ಮುನ್ನೂರ ಹದಿನೈದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿರುವ ಹರಪನಹಳ್ಳಿ ತಾಲೂಕಿನ ಶೃಂಗಾರ ತೋಟದ ಹತ್ತಿರವಿರುವ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ನೂತನ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಸುಮಾರು ಆರುನೂರ ಎಪ್ಪತ್ಮೂರು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಗ್ರೌಂಡ್ ಫ್ಲೋರ್ ಸೇರಿದಂತೆ ನಾಲ್ಕು ಮಹಡಿಗಳ ಕಟ್ಟಡವನ್ನ ಸುಸಜ್ಜಿತ ಎಲ್ಲಾ ಮೂಲಭೂತ ಸೌಲಭ್ಯಗಳ ಹೊಂದಿರುವ ಕಟ್ಟಡಗಳನ್ನ ಮುನ್ನೂರ ಹದಿನೈದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಅನುಕೂಲವಾಗ್ತಕ್ಕಂಥ ಕಟ್ಟಡವನ್ನ, ಶಾಲಾ ಕಟ್ಟಡವನ್ನ ಸನ್ಮಾನ್ಯರು ಶಾಲಾ ಕಟ್ಟಡಕ್ಕೆ ಶಂಕುಸ್ಥಾಪನೆಯನ್ನ ಈ ದಿನವೇ ನೆರವೇರಿಸಲಿದ್ದಾರೆ.
ಹರಪನಹಳ್ಳಿ ದಾವಣಗೆರೆ, ಹರಪನಹಳ್ಳಿ ರಾಣೆಬೆನ್ನೂರು ನೋಡಿ ಇದು ಗಾಡಿ. ನೋಡಿ ಹರಪನಹಳ್ಳಿ ದಾವಣಗೆರೆ ಇದನ್ನು. ಇದು ಹರಪನಹಳ್ಳಿ ಟು ಗುಂತಕಲ್
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸನ್ಮಾನ್ಯರು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮಗಳಿಗೆ ಚಾಲನೆಯನ್ನ ನೀಡಲಿದ್ದಾರೆ.
ನೋಡಿ. ಇಲ್ಲಿ ಒಂದು ಹೊಸ ರೂಟ್ ಆಗಿದೆ ನೋಡಿ. Harapanahalli to Lingsugur, Y M P H B Halli, Hosapete, Gangavathi, Sinnur, Lingsugur. Harapanahalli depot ನೋಡಿ ಇದು ಗಾಡಿ. ಕೆ ಮೂವತ್ತೈದು ಎಫ್ ಐನೂರ ಇಪ್ಪತ್ತೇಳು ಗಾಡಿ ನಂಬರ್ ಬಂದ್ಬಿಟ್ಟು
ಇದೇ ಕಾರ್ಯಕ್ರಮದಲ್ಲಿ ಹರಪನಹಳ್ಳಿ ತಾಲೂಕಿನ ಮಾಡ್ಲಿಗೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅರ್ಹ ವಸತಿ ಫಲಾನುಭವಿಗಳಿಗೆ ಆದೇಶ ಪತ್ರ ವಿತರಣೆಯನ್ನು ಕೂಡ ಸನ್ಮಾನ್ಯರು ಈ ಸಂದರ್ಭದಲ್ಲಿ ಫಲಾನುಭವಿಗಳಿಗೆ ಆದೇಶ ಪತ್ರವನ್ನ ವಿತರಣೆಯನ್ನ ಮಾಡಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಎಲ್ಲಾ ಕಾರ್ಯಕ್ರಮಗಳ ಉದ್ಘಾಟನೆ ಹಾಗೂ ವಿತರಣಾ ಕಾರ್ಯಕ್ರಮ ಮತ್ತು ಶಂಕುಸ್ಥಾಪನಾ ಕಾರ್ಯಕ್ರಮಗಳನ್ನ ಸನ್ಮಾನ್ಯ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಮೇಡಮ್ ರವರು, ಮಾನ್ಯ ಜನಪ್ರಿಯ ಶಾಸಕರು, ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರ ಇವರು ನೆರವೇರಿಸಲಿದ್ದಾರೆ.
ನೋಡಿ. ನೂತನ ವಾಹನ ಮಾಹಿತಿ ವಿವರ ಯೋಜನೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾರಿಗೆ ಸಾಲಿನ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಯೋಜನೆ. ಒಟ್ಟು ವೆಚ್ಚ ಐದು ಕೋಟಿ ನೋಡಿ. ಪ್ರತಿ ವಾಹನಕ್ಕೆ ನಲವತ್ತೊಂದು ಪಾಯಿಂಟ್ ಎಂಬತ್ತಾರು ಲಕ್ಷ ನೋಡಿ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲಾ ಸಾರ್ವಜನಿಕರಿಗೂ, ಎಲ್ಲಾ ಫಲಾನುಭವಿಗಳಿಗೂ ಹಾಗೂ ತಾಲೂಕು ಮಟ್ಟದ ಅಧಿಕಾರಿ ವರ್ಗದವರಿಗೂ ಮತ್ತು ಮಾಧ್ಯಮ ಸ್ನೇಹಿತರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಟೋಟಲ್ ಹನ್ನೊಂದು ಬಸ್ಗಳಿದಾವೆ. ಶಿಕ್ಷ ಕ್ಷೇತ್ರ ಹರಪನಹಳ್ಳಿ ವಿಧಾನಸೌಧ ಕ್ಷೇತ್ರ. ಅನುದಾನ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಶಾಸಕಿ ಅವರು ತರಿಸಿದ್ದಾರೆ ಗಾಡಿನ.
ದಯವಿಟ್ಟು ಎಲ್ಲಾ ಸಾರ್ವಜನಿಕರಿಗೂ ತಮಗೆ ಆಸನದ ವ್ಯವಸ್ಥೆಯನ್ನ ಕಲ್ಪಿಸಲಾಗ್ತಾ ಇದೆ. ತಾವು ದಯವಿಟ್ಟು ಅಲ್ಲಿ ಆಸೀನರಾಗಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಇಲ್ಲೆಲ್ಲ ಪೆಂಡಲ್ ಹೊಡೆದಿದ್ದಾರೆ, ಕಾಣಿಸ್ತಿದೆ ಅನ್ಕೊಂತೀನಿ. ಇನ್ನೂ ರೂಟ್ಗಳು ಓಪನ್ ಆಗ್ತವೆ, ಹೊಸ ಹೊಸ ರೂಟ್ಗಳನ್ನೇ. ಮತ್ತೆ ಯಾದಗಿರಿ ಇದೆ, ಬೀದರ್ ಬೀದರ್ ಇದೆ. ಮತ್ತೆ ಆ ಇನ್ನೊಂದು ರೂಟ್ ಹೇಳಿದ್ರು, ಮೈಂಡ್ಗೆ ಬರ್ತಾ ಇಲ್ಲ ಗುರು. ಮತ್ತೆ ಯಾದಗಿರಿ, ಲಿಂಗಸೂರು, ಬೀದರ್ ಹರಪನಹಳ್ಳಿಲಿಂತ ಇವಾಗ ಹೊಸ ರೂಟ್ ಆಗಿದ್ದು. ಇನ್ನ ಹತ್ತು ಗಾಡಿ ಬರ್ತವೆ ಇದೆ.
ನೋಡಿ, ಇವರು ಶಾಸಕರು ಫೋಟೋ ಇದೆ ನೋಡಿ, ಹಾಕಿದ್ದಾರೆ. ಪ್ರತಿಯೊಂದು ಗಾಡಿಗಳಿಗೆ ಶಾಸಕರ ಫೋಟೋ ಹಾಕಿದ್ದಾರೆ ನೋಡಿ. ಹರಪನಹಳ್ಳಿ ಟು ರಾಣೆಬೆನ್ನೂರು, ಕುಡಚೂರು, ಹರವಿ. ಬನ್ನಿ, ಹಿಂದ್ಗಡೆ ನೋಡ್ಕೊಂಡು ಬನ್ನಿ. ನೋಡಿ, ಲಿಂಗಸುಗೂರು ಟು ಹರಪನಹಳ್ಳಿ, ಸಿನ್ನೂರು, ಗಂಗಾವತಿ, ಹೊಸಪೇಟೆ, ಹರಪನಹಳ್ಳಿ. ಇದು ಒಂದು ಹೊಸ ರೂಟು, ಹರಪನಹಳ್ಳಿಯಿಂದ ಆಪರೇಟ್ ಮಾಡ್ತಾರೆ ಇವಾಗ. ಗಾಡಿ ನಂಬರ್ ಬಂದ್ಬಿಟ್ಟು ಕೆ ಮೂವತ್ತೈದು ಎಫ್ ಐನೂರ ಮೂವತ್ಮೂರು ನೋಡಿ ಗಾಡಿ ನಂಬರ್ ಬಂದ್ಬಿಟ್ಟು. ದಾವಣಗೆರೆ ಹರಪನಹಳ್ಳಿ ಇದು ಗಾಡಿ. ನೋಡಿ, ರಾಣೆಬೆನ್ನೂರು ಹರಪನಹಳ್ಳಿ, ವಾಯುವಂದು ಹರವಿ, ಕುಡಚೂರು. ಇದನ್ನು ದಾವಣಗೆರೆ ಗಾಡಿ ನೋಡಿ, ಹರಪನಹಳ್ಳಿ ದಾವಣಗೆರೆ, ಹರಪನಹಳ್ಳಿ ಡಿಪೋ ಆಪರೇಟ್ ಮಾಡ್ತಾ ಇರೋದು. ಹರಪನಹಳ್ಳಿ ಮಾಲೂರು ಮಗಲೂರು. ಇದು ಬಂದ್ಬಿಟ್ಟು ಗುಂತಕಲ್ ಟು ಹರಪನಹಳ್ಳಿ ರೂರಲ್ ಗಾಡಿಗಳು, ಇವು ಸಡನ್ ಗಾಡಿಗಳು. ಹರಪನಹಳ್ಳಿ ಟು ಚಿತ್ರದುರ್ಗ, ಮತ್ತೆ ಅರಸೀಕೆರೆ, ಬಿಜಿಕೋಟೆ, ಜಗಳೂರು.